ಇಂದು ತುಳುನಾಡಿನ ಆಲೂಪರ ಮೂರನೇ ರಾಜಧಾನಿ ಆಗಿದ್ದಂತಹ, ಒಂದು ಕಾಲದಲ್ಲಿ ಅಮೋಘವಾಗಿ ಉತ್ಕೃಷ್ಟವಾಗಿ ರಾಜ್ಯದ ಇತಿಹಾಸ ಪುಟದಲ್ಲಿ ಮೆರೆದ ದೇವಸ್ಥಾನಗಳ ಊರಾದ ನಮ್ಮ ಹೆಮ್ಮೆಯ ಬಾರ್ಕೂರಿನ ಬಗ್ಗೆ ಸಂಕ್ಷಿಪ್ತವಾಗಿ ಸರಳವಾಗಿ ತಿಳಿಯೋಣ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Anuvitha kulal ಯೂಟ್ಯೂಬ್ ಚಾನಲಿಂದ ನಾನು ಅನ್ವಿತಾ. ಹೊಯ್ಸಳರ ಕಾಲದಲ್ಲಿ ಮುಖ್ಯ ಬಂದರು ಕೇಂದ್ರವಾಗಿ, ವಿಜಯನಗರ ಕಾಲದಲ್ಲಿ ವಿಭಾಗೀಯ ಕೇಂದ್ರವಾಗಿ, ಆಲೂಪರ ಕಾಲದಲ್ಲಿ ರಾಜಧಾನಿಯಾಗಿ, ಕೆಲಕಾಲ ಚೋಳರ ಆಡಳಿತ ಪ್ರದೇಶವಾಗಿಯೂ ಕೂಡ ಬಾರ್ಕೂರು ಇತಿಹಾಸದಲ್ಲಿ ಗುರುತಿಸಿಕೊಂಡಿದೆ. ಹಿಂದೆ ಆಲೂಪರು ಮುನ್ನೂರ ಅರವತ್ತೈದು ದಿನ ಪೂಜೆ ಮಾಡೋದಕ್ಕೋಸ್ಕರ ಮುನ್ನೂರ ಅರವತ್ತೈದು ದೇವಸ್ಥಾನಗಳನ್ನು ಬಾರ್ಕೂರಿನಲ್ಲಿ ಕಟ್ಟಿದ್ರು ಅನ್ನುವಂತಹ ಪ್ರತೀತಿಯೂ ಕೂಡ ಇದೆ. ಅವುಗಳಲ್ಲಿ ಇವಾಗಲೂ ಸುಮಾರು ಪುರಾತನ ದೇಗುಲಗಳು ಕಾಣಸಿಗುತ್ತವೆ. ಹೆಚ್ಚಿನ ದೇವಸ್ಥಾನಗಳಲ್ಲಿ ಮೂಲ ವಿಗ್ರಹಗಳು ಹಳೆಯದಾಗಿದ್ದರೂ ದೇವಸ್ಥಾನದ ಹೊರಾಂಗಣದಲ್ಲಿ ಕಾಲಾನುಕ್ರಮವಾಗಿ ಕಲ್ಯಾಣಿ ಚಾಳುಕ್ಯರು, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯದ ವಾಸ್ತುಶಿಲ್ಪವನ್ನು ಕೂಡ ನಾವು ಕಾಣಬಹುದಾಗಿದೆ. ಬಾರ್ಕೂರಿನಲ್ಲಿ ಈಗಲೂ ಕೂಡ ಪಂಚಲಿಂಗೇಶ್ವರ, ಸೋಮನಾಥೇಶ್ವರ ಹಾಗೂ ಇನ್ನು ಹಲವಾರು ದೇವಸ್ಥಾನಗಳಲ್ಲಿ ಶಿಲಾಶಾಸನಗಳನ್ನು ನಾವು ಕಾಣಬಹುದಾಗಿದೆ. ಹನ್ನೊಂದು ಹನ್ನೆರಡನೆಯ ಶತಮಾನದಲ್ಲಿ ಮಹಿಷಂತಾಯ ದೇವಸ್ಥಾನ, ಚೌಳಿಕೆರೆ ದೇವಸ್ಥಾನ, ಬಟ್ಟೆ ವಿನಾಯಕ ದೇವಸ್ಥಾನ ಕೋಟೆಕೆರೆ ಒಂಬತ್ತು ಹತ್ತನೇ ಶತಮಾನ, ಸಿದ್ದೇಶ್ವರ ದೇವಸ್ಥಾನ ಮಣಿನಗರ ಹನ್ನೊಂದನೇ ಶತಮಾನ, ವೀರಭದ್ರ ಸನ್ನಿಧಿ ಪಾಠಶಾಲಾ ಕೇರಿ ಹದಿಮೂರನೆಯ ಶತಮಾನ, ಕಾಳಿಕಾಂಬ ದೇವಸ್ಥಾನ ಹದಿನಾಲ್ಕನೆಯ ಶತಮಾನ, ಬಾರ್ಕೂರು ಸಂಸ್ಥಾನ ಹಾಗೂ ಕೇರಳ ಪೆರುಮಾಳ್ರಿಂದ ಏಳನೇ ಶತಮಾನದಲ್ಲಿ ಮಸೀದಿ. ನಾನೂರು ವರ್ಷ ಹಳೆಯ ಸೇಂಟ್ ಪೀಟರ್ ಚರ್ಚ್ ಕೂಡ ಬಾರ್ಕೂರಿನ ಹೆಮ್ಮೆಯ ಗುರುತುಗಳೇ. ಜೊತೆಗೆ ತುಳುನಾಡಿನ ಅಳಿಯಕಟ್ಟು ಸಂಪ್ರದಾಯವೂ ಕೂಡ ಬಾರ್ಕೂರಿನದ್ದೇ. ಈ ಕಥೆಯನ್ನು ಸರಳವಾಗಿ ಹೇಳುವುದಾದರೆ, ಮುಂಚೆ ಬಹಳ ಪೂರ್ವದಲ್ಲಿ ದೇವವರ್ಮ ಎನ್ನುವಂತಹ ರಾಜ ಈ ಕ್ಷೇತ್ರವನ್ನು ಆಳ್ತಾ ಇದ್ದ. ಜೈನರ ಆಡಳಿತದಿಂದ ಅವನ ಸಂಸ್ಥಾನವನ್ನು ಅವನು ಕಳೆದುಕೊಳ್ಬೇಕಾಯಿತು. ಮುಂದೆ ಜೀವನ ನಿರ್ವಹಣೆಗೆ ಉದ್ಯೋಗವನ್ನು ಅರಸಿ ಹೊರಟಂತಹ ದೇವವರ್ಮ ಹಡಗನ್ನು ತಯಾರಿಸಿ ವ್ಯಾಪಾರಕ್ಕೋಸ್ಕರ ಮುಂದಾಗ್ತಾನೆ. ಅವನ ವ್ಯಾಪಾರಕ್ಕೆ ಹಡಗು ಅಗತ್ಯವಿತ್ತು. ಆದ ಕಾರಣ ಹಡಗನ್ನು ತಯಾರಿಸಲಿಕ್ಕೋಸ್ಕರ ಅವನು ಒಂದು ಕದಂಬ ವೃಕ್ಷವನ್ನು ಕಡಿತಾನೆ. ಆದರೆ ಆ ಕದಂಬ ವೃಕ್ಷದಲ್ಲಿ ಶಿವನ ಪ್ರಮುಖ ಗಣ ಕುಂಡೋದರನಿದ್ದದ್ದು ಅವನಿಗೆ ಗೊತ್ತಿರಲಿಲ್ಲ.
ಇದನ್ನು ನೋಡಿ ಸಿಡಿದೆದ್ದ ಕುಂಡೋದರ ಕದಂಬ ವೃಕ್ಷವನ್ನ ಕಡಿದು ನನ್ನ ಸ್ಥಾನವನ್ನ ಇಲ್ಲವಾಗಿಸಿದ್ದೀಯ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲವೆಂದು ಬೆದರಿಕೆ ಒಡ್ಡಿದಾಗ ದೇವವರ್ಮನು ಹೆದರಿ ಬೇಡಿಕೊಳ್ಳುತ್ತಾನೆ. ಆದರೂ ಕೂಡ ಕುಂಡೋದರ ಇದಕ್ಕೆ ಒಪ್ಪಿಕೊಳ್ಳದೆ ನಿನ್ನ ಮಗನನ್ನು ಬಲಿಕೊಟ್ಟರೆ ಮಾತ್ರ ನಾನು ಸಂತುಷ್ಟನಾಗುತ್ತೇನೆ ಎಂದು ಹೇಳುತ್ತಾನೆ. ಇದನ್ನ ದೇವವರ್ಮ ತನ್ನ ಮಡದಿಗೆ ಹೇಳಿದಾಗ ತನ್ನ ಮಗನನ್ನ ಬಲಿಕೊಡಲು ಒಪ್ಪದ ಮಡದಿಯು ದೇವವರ್ಮನನ್ನ ತೊರೆಯುತ್ತಾಳೆ. ಆದರೆ ಚಿಂತಾಕ್ರಾಂತನಾಗಿ ಇದ್ದ ಅಣ್ಣನನ್ನು ನೋಡಿ ತಂಗಿಯು ಸಹಿಸಲಾರದೆ ತನ್ನ ಇರುವ ಒಬ್ಬನೇ ಒಬ್ಬ ಮಗ ಜಯವರ್ಮನನ್ನ ಬಲಿಕೊಡಲು ನಿರ್ಧರಿಸುತ್ತಾಳೆ. ಇದರಿಂದ ಸಂತೋಷಗೊಂಡ ದೇವವರ್ಮನು ಕುಂಡೋದರನ ಬಳಿ ಜಯವರ್ಮನನ್ನ ಕರೆದುಕೊಂಡು ಹೋಗುತ್ತಾನೆ. ಇಷ್ಟಕ್ಕೆ ಸಂತುಷ್ಟನಾದ ಕುಂಡೋದರನು ಜಯವರ್ಮನ ಕಾಲಿನ ರಕ್ತವನ್ನು ಕೊಡು ಸಾಕು, ಜಯವರ್ಮನ ಬಲಿ ಬೇಡ ಎಂದು ಹೇಳಿ ಅವನನ್ನ ಆಶೀರ್ವದಿಸಿ ಊರಿನ ರಾಜನನ್ನಾಗಿ ಮಾಡುತ್ತಾನೆ. ಇಲ್ಲಿಂದಲೇ ಅಳಿಯಕಟ್ಟು ಸಂಪ್ರದಾಯವು ಜಾರಿಗೆ ಬಂತು ಅನ್ನುವುದರ ಜೊತೆಗೆ ಈಗಲೂ ಕೂಡ ಅಳಿಯಕಟ್ಟು ಸಂಪ್ರದಾಯವು ತುಳುನಾಡಿನಲ್ಲಿ ಜಾರಿಯಲ್ಲಿದೆ. ಇದಿಷ್ಟೇ ಅಲ್ಲದೆ ಹಿಂದೆ ರಾಜರು ಹತ್ತು ಕೇರಿಗಳಂತೆ ಹಂಚಿದ್ದು, ಒಂದೊಂದು ಕೇರಿಗೂ ದೇವಸ್ಥಾನದ ಜೊತೆಗೆ ಅದಕ್ಕೆ ಸಂಬಂಧಿಸಿದ ಕಲ್ಯಾಣಿ ಕೆರೆಗಳನ್ನು ನಾವು ಈಗಲೂ ನೋಡಬಹುದು. ಕೊನೆಗೆ ವಿಜಯನಗರ ಸಾಮ್ರಾಜ್ಯ ಹಾಗೂ ಆಲೂಪರಿಂದ ಸ್ಥಾಪಿಸಲ್ಪಟ್ಟ ಈಗ ನಿಮಗೆ ಕಾಣಸಿಗದಿರುವಂತಹ ಎರಡು ಕೋಟೆಗಳು ಕೂಡ ಬಾರ್ಕೂರಿನ ಹೆಗ್ಗುರುತುಗಳೇ. ಇದಲ್ಲದೆ ಬಾರ್ಕೂರಿನ ಸಂಸ್ಕೃತಿ ಶಾಸನಗಳು ಸಾಕಷ್ಟಿವೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.